ಏನ ಶೋನ ಓನ ಹಾಂ ಓನ ಹ್ಞೂ ಆಮೇಲೆ ಮೇಲೆ ಒಂಚೂರು ಹಾಕು. ಹಚ್ಚಿದ ಮೇಲೆ ಹಂಗೆ.
ಎಮ್ಮೆ ಕರ ಬಿಚ್ಕೊಂಡು ಹೋಗಿತ್ತು, ಅಮ್ಮ ಹೋಗಿ ಹಿಡ್ಕೊಂಡು ಬರ್ತಾ ಇದ್ದಾರೆ. ನಾನು ಅದೇ ಅಮ್ಮಂಗೆ ತಮಾಷೆ ಮಾಡ್ತಾಯಿದ್ದೆ, ಅಂಗನವಾಡಿ ಕರ್ಕೊಂಡು ಹೊರಟಿದೀಯಾ ಅಂತ ಹೇಳಿ. ಅದು ಹಾಲು ಕುಡಿಯೋಕ್ಕೆ ಅಂತ ತಾಯಿ ಹತ್ರ ಹೋಗಿತ್ತು, ಅವರು ಹೋಗಿ ಕರ್ಕೊಂಡು ಬಂದರು. ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome back to the channel Krupa Malnad. ನಾನು ಕೃಪಾ.
Hello, good morning, welcome back to the channel Krupa Malnad. ನಾನು ಕೃಪಾ. ಹೊರಗಡೆ ತುಂಬ ಚಳಿ ಇದೆ, ತುಂಬ ಅಂದರೆ ತುಂಬ ಚಳಿ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗ್ಕೊಂಡು ಬರೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಯಿತು. ಆಮೇಲೆ ಅಮ್ಮ ಎಮ್ಮೆ ಕರೀಲಿಲ್ಲ, ಸಂಜೆ ಹೋದರೂ ಕೊಡಲಿಲ್ಲ, ರಾತ್ರಿ ಕರೀಲಿಲ್ಲ. ಅಷ್ಟರ ಮೇಲೆ ಎಂತ ಕರಿಯೋದಂತ. ಬೆಳಗ್ಗೆ ಎದ್ದ ತಕ್ಷಣ ಎಮ್ಮೆ ಜೋರಾಗಿ ಕೂಗ್ತಾ ಇದ್ದಾವೆ, ಹಾಲು ಕರಿಯಕ್ಕೆ ಬಾ ಬಾ ಅಂತ. ಅದು ಮೊನ್ನೆ ಮನೆ ಕರ ಹಾಕಿತ್ತ, ಅದನ್ನು ಹಾಗೆ ಕರ ಬಿಟ್ಟಿದ್ರು ಅವರು. ಇನ್ನೊಂದು ಎಮ್ಮೆನ ಕರ್ಕೊಬರ್ತೀನಿ. ಟೀಗೂ ಹಾಲಿಲ್ಲ, ಹಾಗಾಗಿ ತಂಬಾಲಲ್ಲೇ ಟೀ ಕುಡಿದ್ರು ಚೆನ್ನಾಗಿರುತ್ತೆ. ತಿಂಡಿ ಅಮ್ಮ ಅದೇ ಕಡುಬು ಮಾಡ್ತೀನಿ ಅಂತಿದ್ದಾರೆ, ಬಾಳೆಕಾಯಿ ಇಲ್ಲ, ಹಾಗಾಗಿ ಮೆಂತೆ ಬಜ್ಜಿ ಮಾಡ್ತೀನಿ ಅಂತ ಹೇಳಿ ಕಡುಬಿಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ ಅಮ್ಮ ತಿಂಡಿಗೆ. ಎದ್ದಿದ್ದು ನಾನು ಆರು ಗಂಟೆಗೆ ಎದ್ದೆ. ಇವತ್ತು ಶುಕ್ರವಾರ, ಶ್ರೇಯ್ದು ಫೋನ್ ಬರುತ್ತೆ ಪಾಪ. ನಾನು ಎದ್ದು ಹೊರಗಡೆ ಇಟ್ಟು ಚಾರ್ಜಿಗೆ ಹಾಕಿದ್ದೀನಿ, ಆದರೆ ಅದು ನೆಟ್ವರ್ಕ್ ಸಿಗ್ತಾ ಇಲ್ಲ. ನನಗೆ ಹೊರಗಿಟ್ಟರೆ ಸಿಗುತ್ತೆ ಅನ್ನೋ ಇದರಲ್ಲಿ ಅದು ಒಳಗೆ ತಂದು ಹೊರಗೆ ಹೋದಾಗ ಸಿಗಲ್ಲ. ಒಂದ್ಸಲ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡಿದ್ರೆ ಸಿಗುತ್ತೆ. ಪಾಪ ಪಾಪ ಶ್ರೇಯು ಮಾಡಿದೆ ಫೋನ್ ಎರಡು ಸಲ. ನಮ್ಮನೆಯವ್ರು ಅದೇ ನೆಟ್ವರ್ಕ್ ಇರಲ್ಲಿ ಇಟ್ಕೊಳಕ್ಕಾಗಲ್ವ ಅಂತ ಬೈತಾ ಇದ್ರು. ಈಗ ನಮ್ಮನೆಯವ್ರಿಗೆ ಮಾಡಿದ್ದೆ, ಮಾಡೋದಕ್ಕೂ ಫಸ್ಟ್ ಹೇಳಿದವರು ಮಗ ಫೋನ್ ಮಾಡಿದ್ನಾ ಅಂತ. ನಾನು ಅದನ್ನು ಕೇಳೋಕ್ಕೆ ಮಾಡಿದ್ದೀನಿ, ಅವರೇ ನನ್ನನ್ನು ಫಸ್ಟ್ ಕೇಳಿದ್ರು. ಎದ್ದ ತಕ್ಷಣ ಬರೀ ಅದನ್ನೇ ಅದೇ ಮುಖ ತೊಳೆದೋಳು ಅದನ್ನು ಮಾಡಿದೆ. ನಾನು ಫೋನ್ ಇಡೋಳೆ ಒಂದ್ಸಲ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡಿದರೆ ಶ್ರೇಯು ಫೋನ್ ಸಿಕ್ಕಿರೋದು ನನಗೆ. ಈಗ ಮಾಡ್ತಾನೋ ಏನೋ ಗೊತ್ತಿಲ್ಲ. ಟೈಮ್ ಬಂದು ಏಳು ಕಾಲ ಆಯಿತು. ಅವನಿಗಿನ್ನು ಸ್ಕೂಲಿಗೆ ಹೋಗೋದು ಅದು ಇದು ಇರುತ್ತಲ್ಲ, ಇನ್ನು ಮಾಡಿದ್ರೆ ಸಂಜೆ ಮಾಡುತ್ತೋ ಏನೋ. ಒಂದೇ ಸಲ ಮಾತಾಡಿದ್ರೆ ನಂಗೆ ಇದಾಗಲ್ಲ, ಬೆಳಿಗ್ಗೆ ಒಂದ್ಸಲ ಸಂಜೆ ಒಂದ್ಸಲ ಮಾತಾಡಿದ್ರೆ ಮನಸ್ಸಿಗೆ ಒಂಥರ ಸಮಾಧಾನ ಆಗುತ್ತೆ.
ನೀರು ಕುಡಿಬೇಕು. ನೀರು ನೀರು ಕುಡ್ದಿಲ್ಲ ನಾನು. ಎಂತ ಮಾಡಿದೆ ನಾನಮ್ಮ ಮಾತಾಡ್ತಾ ನಿಂತ್ಕೊಂಡ್ವಿ. ಅಮ್ಮ ಹೂವಿನ ಗಿಡ ತರೋದಕ್ಕೆ ಒಬ್ಬರು ಮನೆಗೆ ಹೋಗಿದ್ರು. ಹೂವಿನ ಗಿಡ ತರೋದಕ್ಕಲ್ಲ, ಹೂವಿನ ಗಿಡ ನೋಡೋದಕ್ಕೆ ಅಂತ ಇಲ್ಲ ನಮ್ಮ ಊರ ಹತ್ರನೇ ಕಿರುಹುಣಸೆ ಅಂತ ಇದೆ, ಅಲ್ಲಿ ಒಬ್ಬರು ತುಂಬ ಹೂವಿನ ಗಿಡ ಮಾಡ್ತಾರಂತೆ. ಅವ್ರ ಮನೆಗೆ ಹೋಗಿದ್ರಂತೆ. ಅವತ್ತು ಹೇಳ್ತಾ ಇದ್ರು ಒಂದಿನ ಹೋಗಿ ಬರೋಣ ಅಂತ ಇದ್ರು. ಕಾಡಂತೆ, ಕಾಡೊಳಗೆ ಮನೆ ಅಂತೆ. ಎಷ್ಟು ಹೂವಿನ ಗಿಡ ಮಾಡಿದ್ದಾರೆ ಅಂದರೆ ಅದು ಹೇಳಬಾರ್ದಂತೆ. ಆಮೇಲೆ ಅವರು ಹೂವಿನ ಗಿಡ ಸೇಲ್ ಕೂಡ ಮಾಡ್ತಾರಂತೆ. ನಮ್ಮ ಅಮ್ಮನ ಹೋಗಿ ತಗೋ ಬಂದಿದ್ದಾರೆ. ನಮ್ಮಮ್ಮ ಗೌರಿ ಗಿಡ ಇಷ್ಟ ಅಲ್ವಾ, ಗೌರಿ ಗಿಡ ಒಂದಷ್ಟು ಸೇ ಗೌರಿ ಗಿಡನ ದುಡ್ಡಿಗೆ ತಂದಿದ್ದಾರೆ. ಸೇವಂತಿಗೆಲ್ಲ ಹಾಗೆ ಕೊಟ್ಟಿದ್ದಾರಂತೆ. ಹಾಗಾಗಿ ಅದನ್ನ ತೋರಿಸ್ತಾ ಇದ್ರು. ಹೊಸ ಹೊಸ ಕಲರ್ ಅದು ನಮ್ಮ ಅಮ್ಮನ ಹತ್ರ ಇತ್ತು ಕಲರ್ ಅದು, ಅವೆಲ್ಲ ಹೋಗಿದ್ವು. ಅವು ಹಾಗೇನೆ ಗೌರಿ ಗಿಡ ಇರೋದಿಲ್ಲ. ನಮ್ಮ ಅಮ್ಮ ಆಗಿದ್ದಕ್ಕೆ ಇಷ್ಟು ಗಿಡಗಳನ್ನ ಈಗ ಮಾಡ್ತಾ ಇದ್ದಾರೆ. ಬೇರೆಯವರಿಗಾದ್ರೆ ಈ ಗಿಡ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಎಷ್ಟು ಗಿಡ ನೆಡ್ತಾ ಇದ್ದೀನಿ, ಒಂದು ಗಿಡ ಬದುಕ್ತಾ ಇಲ್ಲ. ಅಮ್ಮ ಅದೇ ಒಂದಷ್ಟು ಗಿಡಗಳೆಲ್ಲ ಹಚ್ಚಿಟ್ಟಿದ್ದಾರೆ. ಒಂದಷ್ಟು ಮೆಣಸಿನ ಗಿಡನೂ ಹಚ್ಚಿಟ್ಟಿದ್ದಾರೆ, ಕವರಿಗೆ ಹಚ್ಚಿ ಇಟ್ಟಿದ್ದಾರೆ. ಖಾರ ಹೋಗಿ ಹೋಗೋದಲ್ವ, ಅದನ್ನೇ ಒಯ್ತೀನಿ. ದೊಡ್ಡ ಮೆಣಸಿನ ಬೀಜ ಮಾಡಿಟ್ಟಿದ್ದೀನಿ, ತರದೇ ಮರ್ತುಬಿಟ್ಟೆ. ಅಮ್ಮಗೆ ತಂದು ಕೊಟ್ಟರೆ ಅವ್ರು ಒಂದಷ್ಟು ಗಿಡ ಮಾಡಿಕೊಟ್ರೆ ನನಗೂ ಆಗುತ್ತೆ ಅಂತ. ನನ್ನ ಕೈಯಲ್ಲಿ ಆಗುತ್ತೆ, ನಂಗೆ ಯಾಕೋ ಸರಿಯಾಗಿ ಮಾಡೋಕ್ಕೆ ಆಗ್ತಾ ಇಲ್ಲ. ಆಮೇಲೆ ಇಲ್ಲಿ ಮಣ್ಣು ಎಲ್ಲ ಚೆನ್ನಾಗಿರುತ್ತಲ್ವ, ಗೊಬ್ಬರ ಎಲ್ಲ ಹಾಕಿ ಮಾಡಿರ್ತಾರೆ, ಹಾಗಾಗಿ ಗಿಡಗಳು ಚೆನ್ನಾಗಿ ಆಗ್ತವೆ. ಹೊಸ ಗಿಡ ತಂದಿದ್ದು ತೋರಿಸ್ತೀನಿ. ಗಿಡಗಳು ಈ ಸಲ ಅಮ್ಮನ ಅಷ್ಟು ಚೆನ್ನಾಗಿಲ್ಲ. ನನ್ನ ಮಗನ ಫೋನು
ಮೊದಲೇ ಹೊರಗೆ ಹೋಗೋದಿಲ್ಲ ಇವು.
ತುಂಬ ತುಂಬ
ಇದಕ್ಕೆ ಬಜ್ಜಿ ಕಾಯಿ ಹಾಕ್ತಿಲ್ಲ ಒಂದು ಸ್ವಲ್ಪ.
ಹ್ಞೂ ಇಷ್ಟೇ.
ನೀಲ್ಯಾಂಡ್ ಮಾಡ್ಕೊಡಲ್ಲ ಕಡು ಏ ಅಂಥದ್ದು ಅನ್ಸಲ್ಲ ನಿಂಗೆ. ಇಷ್ಟು ಕುಡಿದ್ಬಿಟ್ರೆ ನಂಗೆ ಏನು ಕುಡಿಬೇಕು ಅಂತಾನೆ ಅನ್ಸಲ್ಲ, ನಾಳೆನೇ ಏನು ಕುಡಿಬೇಕು ಅನ್ಸೋದು.
ನಂಗೆ ಮತ್ತೆ ಇವತ್ತು ಜಾಸ್ತಿ ಆಯ್ತು ನನಗೆ.
ನಮ್ಮಮ್ಮ ಹೆಂಗೆ ಗೊತ್ತಾ, ಒಂದೊಂದೇ ಗುಟ್ಟಕ್ಕೆ ಕುಡಿಯೋದು.
ಆ ಒಂದೇ ಗುಟುಕ್ನಷ್ಟು ನಾನು ಭಾಳ ಬಾ
ನಂಗೆ ನಾ ನಾಲ್ಗೆ ಮೇಲೂ ತಾಗಲ್ಲ ಅದು.
ನಾಲ್ಗೆ ಬಂದಿದ್ರೆ ಸರಿ ನನಗೆ. ನಂಗೆ ಹಂಗೆ ಭಾಳ ಭಾಳ ಕುಡಿಯಂಗೆ ಆಗೋದೇ ಇಲ್ಲ ಒಂದೇ ಸರಿಗೆ.
ನಂಗೆ ಇದು ಇದಿಷ್ಟು ಕುಡಿದ್ಬಿಟ್ರೆ ಇವತ್ತು ಸ್ವಲ್ಪ ನನಗೂ ಜಾಸ್ತಿ ಆಯಿತು, ಆಸೆಗೆ ಜಾಸ್ತಿ ಮಾಡ್ಕೊಂಡೆ. ಒಂದು ಇಷ್ಟು ಕುಡಿತೀನಿ, ಅರ್ಧಕ್ಕಿಂತ ಒಂಚೂರು ಮುಕ್ಕಾಲು ಕುಡಿಯಲ್ಲ, ಅರ್ಧ ಕುಡಿತೀನಿ ಅಷ್ಟೇನೆ.
ನನಗೆ ಹಂಗಲ್ಲ, ಅದು ಸಣ್ಣ ಕಪ್ಪಾದ್ರೆ ನಾನು ಮೂರು ಸರಿ ಕುಡಿತೀನಿ.
ಅದು ಇಟ್ಕೊಂಡು ಯಾರಿಗೆ ಮತ್ತೆ ಅದನ್ನೇ ಬಿಸಿ ಮಾಡಿ ಬಿಸಿ ಮಾಡಿ ನೂರು ಸಲ ಕುಡಿತಾರೆ. ಹಂಗೆ ಕುಡಿಬಾರ್ದಂತೆ ಟೀನ, ಎರಡನೇ ಸಲ ಬಿಸಿ ಮಾಡಿ ಕುಡಿಬಾರ್ದಂತೆ. ನಮ್ಮಮ್ಮ ಅದನ್ನೇ ಒಂದು ಇಪ್ಪತ್ತು ಸಲ ಕುಡಿತಾರೆ.
ನಾಲ್ಗೆ
ಇನ್ನು ಟೀ ಡಿಕಾಕ್ಷನ್, ಕಾಫಿ ಡಿಕಾಕ್ಷನ್ ಹಾಕಮ್ಮ.
ಹಾಂ ಬಂದೆ ನಾ ಎಮ್ಮೆ ಕರ್ಕೊಬರ್ತೀನಿ.
ಹ್ಞೂ ಇಲ್ಲಿ ಬಂದರೆ ಏನು ಗೊತ್ತಾ, ಏನು ತಿಂಡಿ ಮಾಡಬೇಕು ಆ ತಲೆ ಬಿಸಿ ಇಲ್ಲ, ತಲೆ ಬಿಸಿನೇ ಇಲ್ಲ. ಊರಲ್ಲಿದ್ದರೆ ಅಯ್ಯೋ ತಿಂಡಿ ಏನು ಮಾಡಲಿ, ಮಧ್ಯಾಹ್ನಕ್ಕೆ ಏನು ಮಾಡಲಿ, ಸಂಜೆಗೆ ಏನು ಮಾಡಲಿ ಅಂತ ಮೆದುಳಿಗೆ ಕೈ ಹಾಕ್ಕಂಡೇ ಇರ್ತೀವಿ. ಇಲ್ಲಿ ಬಂದರೆ ತಲೆ ಬಿಸಿ ಟ್ರಾನ್ಸ್ಫರ್ ಮಾಡಿರ್ತೀವಿ ಅಮ್ಮಂಗೆ. ಅದೊಂದು ಚೆನ್ನಾಗಿ. ಪಾಪ ಶ್ರೇಯು ಫೋನ್ ಬರುತ್ತೆ ಬರುತ್ತೆ ಅಂತ ಕಾಯ್ತಾನೇ ಇದ್ದೀನಿ, ಶ್ರೇಯು ಫೋನ್ ಬಂದಿಲ್ಲ, ಇನ್ನು ಮಾಡಲ್ಲ ಅವನು. ನಮ್ಮ ಮನೆಯವರೇ ಒಂದು ಹತ್ತು ಸಲ ಫೋನ್ ಮಾಡಿದ್ದಾರೆ, ನಂಗೆ ಸಿಟ್ಟು ಬಂತು, ಬೈದೆ, ಫೋನ್ ಮಾಡಬಾರ್ದು ಹಂಗಾರೆ ನಿಂಗೆ ಅಂದರು. ಎರಡು ಮೂರು ಸಲ ಫೋನ್ ಮಾಡಿದ್ರು, ಮಾಡಿದ್ದ ಮಗ ಮಾಡಿದ್ದ ಮಗ. ನಾನು ಬೆಳಗ್ಗೆ ಎಲ್ಲ ಕೆಲಸ ಬಿಟ್ಕೊಂಡು ಓಡೋಗೋ ನನ್ನ ಮಗ ಫೋನ್ ಮಾಡಿದ್ದಾನೆ ಅಂತ ನೋಡಿದ್ರೆ ನಮ್ಮ ಮನೆಯವರು. ಪಾಪ ನನಗೆ ಫಸ್ಟ್ ಮಾಡಿತ್ತದು, ಆಮೇಲೆ ಇವ್ರಿಗೆ ಮಾಡಿದೆ, ಯಾಕೆ mummy daddy mobile switch off ಅಂತ ಬಂತಂತೆ, ತೋ ಮಮ್ಮಿ ಮೊಬೈಲ್ ಸ್ವಿಚ್ ಆಫ್ ಅಂತ ಬಂತಂತ ನಂದು. ಇನ್ನು ಸಂಜೆ ಮಾಡೋದು ಪಾಪ, ಇಷ್ಟೊತ್ತಿಗೆ ಇನ್ನೂ ಆಗಲ್ಲ, ಟೈಮ್ ಆಗೋಯ್ತು, ಸ್ಕೂಲಿಗೆ ಹೋಗೋ ಟೈಮ್ ಆಗುತ್ತೆ. ಯಾಕಾರು ಮಕ್ಕಳನ್ನ ಹಾಸ್ಟೆಲಿಗೆ ಬಿಡ್ತೀವೋ ಅನ್ಸುತ್ತೆ ಒಂದೊಂದ್ಸಲ. ಈ ಕಾಯೋದು ಸಾಕು, ಹಾಸ್ಟೆಲಿಗೆ ಬಿಡೋದು ಸಾಕು ಅನ್ನೋ ಥರ ಆಗುತ್ತೆ. ಟೀ ಅಡಿಗೆಡೆದು ತಣ್ಣಗಾಯ್ತು, ಮಾತಾಡ್ತಾ ಕುತ್ಕೊಂಡ್ವಾ ಹಂಗಾಗಿ ಅಮ್ಮಂದು ಇನ್ನೂ ಒಂದು ಎಮ್ಮೆ ಕರಿಯೋದಿದೆ. ನಿನ್ನ ಕೈಯಲ್ಲಿ ರುಬ್ಬೋದು ಬೇಡಲ್ಲ, ಬೈ ಮಿಕ್ಸಿಲೇ ಮಾಡೋಣಲ್ಲ ಮೆಂತೆ ಬಜ್ಜಿ. ನಿಂಗೆ ಅಂತ ಕಾಯಿ ಚಟ್ನಿ ಬೇಕೇನಾ?
ಹಾಂ, ನಂಗೆ ಕಾಯಿ ಚಟ್ನಿ ಬೇಕು.
ನಮ್ಮಮ್ಮ ಕಾಯಿ ಹೆಂಗಿದ್ರು ಫ್ರೀಯಾಗಿ ಸಿಗ್ತಾವ, ಯಾವನಾರ ಕೊಳ್ಳೋದಾಗಿದ್ರೆ ನಮ್ಮಮ್ಮನ ಸಾಕಕ್ಕೆ ಆಗ್ತಿರಲ್ಲ. ಆ ಥರ ಅರ್ಧ ಕಾಯಿ ಹೆರಿಯೋದು, ಅರ್ಧ ಕಾಯಿ ಹಾಳು, ಹಾಗೆ ನಮ್ಮಮ್ಮಂದು. ಅಲ್ಲಿಟ್ಟಿರ್ತಾರ, ಕಾಗಿ ಕಚ್ಕೊಂಡು ಹೋಗ್ತಾವ ಹಾಗೆ. ಈಗ ಬಂದು ಕೇಳ್ತಾರೆ ಮಧ್ಯಾಹ್ನಕ್ಕೆ ಏನು ಮಾಡೋಣ ಅಂತ. ನಿನ್ನೆದು ಸ್ವಲ್ಪ ಸಾಂಬಾರು ಐತಾ, ಒಂಚೂರು ಹಶಾಮ್ರ ಏನಾದರೂ ಮಾಡೋಣಮ್ಮ ಅಂತೀನಿ. ಏನಮ್ಮ ಹಶಾಮ್ರ ಮಾಡೋಣ ಮಧ್ಯಾಹ್ನಕ್ಕೆ?
ಹ್ಞೂ ಏನು ಎಂತ ಮೇಡಮ್?
ಹಶಾಮ್ರ ನಂಗೆ ನಿನ್ನೆ ಬೇಳೆ ಸಾರು ಬೇಡಪ್ಪ, ನಂಗೆ ಬೇಳೆ ಸಾರು ಅಂದ್ರೆ ಕುತ್ತಿಗೆಗೆ ಹಾಕಿ ದಬ್ಬದಂಗೆ ಆಗುತ್ತೆ.
ಹಾಂ.
ನಾನು ನಿನ್ನೆ ಚಪಾತಿ ತಿಂದೆ, ಆಮೇಲೆ ಒಂದು ಸಲ ಬೇಳೆ ಸಾರು ಹಾಕೊಂಡು ಊಟ ಮಾಡಿದೆ. ನಂಗೆ ತಣ್ಣಗಿರೋ ಸಾರು, ಹೊರಗಡೆ ತುಂಬ ಚಳಿ ಆಯ್ತು. ನಮ್ಮೂರಾಗ ಇಷ್ಟು ಚಳಿ ಇಲ್ಲ ಬಿಡಮ್ಮ. ನಂಗೆ ಯಾವಾಗಲೂ ಹೊರ ಕುತ್ಕೊಂಡು ಟೀ ಕುಡಿತಿದ್ದೆಲ್ಲ, ಹೊರ ಕೂರಕ್ಕೆ ಆಗಲಿಲ್ಲ ನನಗೆ. ಅದಕ್ಕೆ ಒಳಗೆ ಎದ್ದು ಬಂದೆ. ಬಚ್ಚಲಿಗೆ ಬೆಂಕಿ ಹಾಕಬೇಕು, ಕಸ ಹೊಡೆದೆ, ಬ ಬಚ್ಚಲಿಗೆ ಬೆಂಕಿ ಹಾಕಿ. ಈಗ ಬಿಸಿ ನೀರೇ ಇರಲಿಲ್ಲ ನಿನ್ನೆ, ಪ ತಮ್ಮ ಬಂದು ಸ್ನಾನ ಮಾಡೋದನ್ನ, ಹಂಗಾಗಿ ಬೆಳಗ್ಗೆ ಮುಖ ತೊಳೆಯೋಕೆ ಬಿಸಿ ನೀರೇ ಇಲ್ಲ. ಆ ನಲ್ಲಿ ಬೇರೆ ಸರಿ ಇಲ್ಲ, ಇವತ್ತು ನಲ್ಲಿಯರಿಗೆ ಫೋನ್ ಮಾಡ್ಬೇಕು, ಅದು ಎಂಥ ನಲ್ಲಿ ಹಾಕಿದಾರೋ ಏನೋ ಗೊತ್ತಿಲ್ಲ, ನೀರೇ ಬರೋದಿಲ್ಲ. ಸ್ನಾನ ಹೋಗೋದಕ್ಕಿಂತ ಮುಂಚೆ ಎರಡು ಬಕೆಟ್ ನೀರು ತುಂಬ್ಕೊಂಡು ಸ್ನಾನಕ್ಕೆ ಹೋದರೆ ನಮಗೆ ಸ್ನಾನ ಮಾಡ್ದಂಗೆ ಆಗುತ್ತೆ, ಇಲ್ಲಾಂದರೆ ಸ್ನಾನ ಮಾಡ್ದಂಗೆ ಆಗುತ್ತೆ.
ಸೌತೆಕಾಯಿ ಬಿಟ್ಟಿತ್ತು, ಅಮ್ಮ ಕೊಯ್ಯಿ ಅಂತ ಹೇಳಿದ್ರು. ಇದೊಂದು ಎಳೆಯದಿತ್ತು, ಹಾಗೆ ಒಂದು ಹೆಗ್ಗಣ ಕೂಡ ತಿಂದ್ಬಿಟ್ಟಿತ್ತು. ಸೌತೆಕಾಯಿನ ಕೊಯ್ತಾ ಇದ್ದೀನಿ ಇವಾಗ. ಇದು ಬೇಸಿಗೆ ಸೌತೆ, ಮಳೆಗಾಲದ ಸೌತೆ ಅಲ್ಲ, ಆದರೆ ತುಂಬಾ ಚೆನ್ನಾಗಿತ್ತು. ಅದೇ ಅಮ್ಮನ ಹತ್ರ ಒಂದೆರಡು ಬೀಜ ಇಸ್ಕೊಂಡು ಹೋಗಿ ನಾನು ಕೂಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಇಷ್ಟು ಚೆನ್ನಾಗಿ ಬರುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ, ಯಾಕಂದರೆ ಅವರು ಸಗಣಿ ಗೊಬ್ಬರ ಎಲ್ಲ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ತರಕಾರಿ ಕೊಯ್ಬೇಕು, ಹೀಗೆ ತಿನ್ನಬೇಕು, ಅದೇ ಒಂಥರ ಚೆನ್ನಾಗಿ. ಹಾಗೆ ಮೆಣಸಿನ ಗಿಡ ಕೂಡ ತುಂಬ ಚೆನ್ನಾಗಾಗಿತ್ತು. ಅಮ್ಮ ನನಗೂ ಕೂಡ ಮೆಣಸಿನ ಗಿಡ ನೆಟ್ಟಿಟ್ಟಿದ್ದಾರೆ, ನಾನು ಕೂಡ ಅದನ್ನು ಒಯ್ಯಬೇಕು. ಇದರಲ್ಲಿ ಬೋಂಡ ಮೆಣಸು ಎಲ್ಲದೂ ಇತ್ತು. ಈ ಸಲ ಅಮ್ಮನ ಹೂವಿನ ಗಿಡ ನಂಗೆ ತೋರ್ಸೋಕ್ಕೆ ಆಗಿಲ್ಲ, ಸ್ವಲ್ಪ ಮಾತ್ರ ವೀಡಿಯೋನ ಮಾಡಿದೆ. ಈ ಸಲ ಬೇಸಿಗೆ ಅಲ್ವಾ, ಈಗ ಅಷ್ಟೊಂದು ಗಿಡಗಳು ಚೆನ್ನಾಗಿರಲ್ಲ. ಹಾಗೆ ನಮ್ಮ ಸೋನು ನಾನು ನಿನ್ನೆ ವೀಡಿಯೋ ಅಪ್ಲೋಡಿಗೆ ಹೋಗಿದ್ದೆ ಅಲ್ಲ, ಅಲ್ಲಿ ನೋಡಿದ್ದ ಅನಿಸುತ್ತೆ. ಬೆಳಗ್ಗೆನೇ ಬಂದಿದ್ದಾನೆ ನೋಡಿ ಮಾತಾಡ್ಸೋದಕ್ಕೆ ಅಂತ ಪಾಪ. ಆಮೇಲೆ ಏನೂ ತಿನ್ನೋಕ್ಕಿರಲಿಲ್ಲ, ನಾನು ಸ್ವಲ್ಪ ಹಾಲು ಅನ್ನ ಹಾಕಿದೆ. ಇವೆಲ್ಲ ಏನು ಗೊತ್ತಾ, ಮುಖದ ಮೇಲೆ ಆಗಿರೋ ಗಾಯಗಳು, ಜಗಳ ಮಾಡಿರೋದು, ಬೇರೆ ನಾಯಿ ಜೊತೆಗೆ ಹೋಗಿ ಜಗಳ ಮಾಡ್ತಾನೆ ಅವನು, ಆವಾಗ ಆಗಿರೋ ಕಲೆಗಳು ಪಾಪ. ತುಂಬ ಚೆನ್ನಾಗಿದ್ದ, ಇವಾಗ ವಯಸ್ಸಾಗಿದೆ, ಒಂದು ಹತ್ತು ವರ್ಷದ ಮೇಲೆ ಆಯ್ತು ಅನಿಸುತ್ತೆ, ಸೋತಿದ್ದಾನೆ ಇವಾಗ. ಆದರೆ ನಾನು ಬಂದಾಗೆಲ್ಲ ಒಂದು ಸಲ ಬಂದು ಮಾತಾಡಿಸ್ಕೊಂಡು ಹೋಗ್ತಾನೆ. ನಾನು ಪ್ರತಿ ಸಲ ಬಂದಾಗೂ ನಾನು ಇವನ್ನ ವೀಡಿಯೋನ ಮಾಡ್ತೀನಿ, ಒಂದು ನೆನಪಿಗೆ ಅವನು ಇರಲಿ ಅಂತ ಅಷ್ಟೇ. ಯಾಕಂದರೆ ಅವನಿಗೆ ವಯಸ್ಸು ಕೂಡ ಆಗಿದೆ ಅಲ್ವಾ, ಹಾಗಾಗಿ. ನಾನು ಊರಿಗೆ ಬಂದರೆ ಅಡುಗೆ ಮನೆ ಕಡೆ ಬರೋದೇ ಇಲ್ಲ, ತುಂಬ ಕಮ್ಮಿ ಬರೋದು. ನಾನು ಅಡುಗೆ ಅಂತೂ ಮಾಡೋದೇ ಇಲ್ಲ ನಿಜ ಹೇಳಬೇಕು ಅಂದರೆ. ಯಾವಾಗಾದರೂ ಒಂದೊಂದು ಸಲ ಸ್ಪೆಷಲ್ ಅಂತ ಮಾಡಿದಾಗ ನಿಮ್ಮ ಜೊತೆ ವೀಡಿಯೋನ ಶೇರ್ ಮಾಡ್ತೀನಿ ಅಷ್ಟೇ. ಹಾಗೆ ಅಲ್ವಾ, ಮನೇಲಿ ಮಾಡಿ ಮಾಡಿ ಬೇಜಾರಾಗಿರುತ್ತೆ, ಇಲ್ಲಿ ಬಂದಾಗ ಆರಾಮಾಗಿ ಕುತ್ಕೊಂಡು ತಿಂದು ಹೋಗೋಣ ಅಂತ ಅನಿಸುತ್ತೆ. ಅಮ್ಮ ಕಡುಬನ್ನ ಮಾಡ್ತಾಯಿದ್ರು.
ಯಾವಾಗಲೂ ನಾನು ವೀಡಿಯೋನ ಊರಿಗೆ ಬಂದು ಸ್ವಲ್ಪ ದಿನ ಆದಮೇಲೆ ಎಡಿಟ್ ಮಾಡ್ತಾಯಿದ್ದೆ. ಈ ಸಲ ಊರಲ್ಲೇ ಊರಲ್ಲಿರೋ ವೀಡಿಯೋನ ಎಡಿಟ್ ಮಾಡಿ ಬೇಗ ಬೇಗ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ಅಮ್ಮ ಮೆಂತೆ ಬಜ್ಜಿ ಕೂಡ ಮಾಡಿದರು. ನಾನು ಇದರ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಇದಕ್ಕೆ ಮೆಂತೆ ಬಜ್ಜಿ ಅನ್ನಲ್ಲ, ಅನ್ನದ ಬಜ್ಜಿ ಅಂತ ಕೂಡ ಅಂತಾರೆ. ಅಂದರೆ ಮೆಂತೆ ಮತ್ತು ಅನ್ನ ಸ್ವಲ್ಪ ಕಾಯಿ ತುರಿ, ಹಸಿಮೆಣಸು ಇಲ್ಲ ಒಣಮೆಣಸು ಹಾಕಿ ಇದನ್ನು ರುಬ್ಬೋದು. ಆನಂತರ ಮೊಸರು ಮತ್ತು ಹಾಲು ಹಾಕಿ ಇದನ್ನು ಕಲಸೋದು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು, ಅಂದರೆ ಸಾರಿ ತೆಳು ಮಾಡ್ಕೋಬೇಕು. ಯಾಕಂದರೆ ಮೆಂತೆ ಗೊತ್ತಲ್ವಾ, ಅದು ಗಟ್ಟಿಯಾಗಿಬಿಡುತ್ತೆ ಆಮೇಲೆ. ಹಾಗಾಗಿ ಸ್ವಲ್ಪ ಮೊಸರನ್ನ ಜಾಸ್ತಿ ಹಾಕಬೇಕು. ಹಾಗೆ ಊರಿಗೆ ಬಂದಮೇಲೆ ತಿಂಡಿ ಜೊತೆಗೆ ಕಾಫಿ ಕುಡಿಯೋಣ ಅಂತ ಅನಿಸುತ್ತೆ. ಅದು ಹಾಲು ಚೆನ್ನಾಗಿರುತ್ತಲ್ವ, ಹಾಗಾಗಿ ಮತ್ತು ಕೆಲವೊಂದು ತಿಂಡಿ ಜೊತೆಗೆ ಕಾಫಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಕಡುಬಿನ ಜೊತೆಗೆ ಕಾಫಿ ಮಾಡೋಣ ಅಂತ ಅಮ್ಮ ಹಾಲು ಕರ್ಕೊಂಡು ಬಂದಿದ್ರಲ್ವ, ಅದು ಹಸಿ ಹಾಲನ್ನು ಇಟ್ಟಿದ್ದರು. ನಾವು ಅದಕ್ಕೆ ತಂಬು ಹಾಲು ಅಂತ ಹೇಳ್ತೀವಿ. ಅದು ಹೊರಗೆ ಇಟ್ಟರು ಏನು ಹಾಳು ಗೀಳು ಆ ಥರ ಆಗೋದಿಲ್ಲ, ಒಂದಿನ ಆರಾಮಾಗಿ ಇರುತ್ತೆ. ತುಂಬ ರುಚಿಯಾಗಿರುತ್ತೆ. ಟೀ ಆಗಲಿ ಕಾಫಿ ಆಗಲಿ ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಆ ಕಡೆ ಕಡುಬು ಕೂಡ ಬೇಯ್ತಾ ಇದೆ. ಈಗ ನಾನು ಕೂಡ ಕಾಫಿನ ಮಾಡ್ತಾ ಇದ್ದೀನಿ.
ಅವಾಗ ಖಾರ ಬೋಂದ್ಯ ಇವು ಮೈಸೂರು ಪಾಕು. ನಾನು ಹಂಗೆ ಖಾಲಿ ಬ್ಯಾಗ್ ಕೊಡೋದೆ ಯಾವಾಗ ನೋಡಿದ್ರು ಅಂತ ಹೇಳಿ.
ಹ್ಞೂ ಚೆನ್ನಾಗಿ ಮುಚ್ಚಳ ತರಬೇಕಿತ್ತು, ತಂದಿಯಾ? ತಣ್ಣಗಾಗ್ಬಿಡ್ತೈತಿ.
ಅಮ್ಮ ಒಬ್ರ ಮನೆಗೆ ಹೂವಿನ ಗಿಡ ತರೋದಕ್ಕೆ ಅಂತ ಹೋಗಿದ್ರಲ್ವ, ಅಲ್ಲ ಹೂವಿನ ಗಿಡ ನೋಡೋಕ್ಕೆ ಅಂತ ಹೋಗಿದ್ರು, ಅವ್ರು ಸೇಲ್ ಮಾಡ್ತಿದ್ರಂತೆ, ತೊಗೊಬಂದಿದ್ದಾರೆ. ಇದು ಮೂರು, ಇನ್ನೊಂದು ಗಿಡ ಇದೆ, ಅದು ಇನ್ನೂ ಹೂ ಬಿಟ್ಟಿಲ್ಲ. ಇದು ಮೂರು ಕಲರ್ ತೊಗೊಬಂದಿದ್ದಾರೆ. ನಂಗೆ ಇದೆಲ್ಲ ಅಮ್ಮನ ಹತ್ರ ಇತ್ತು ಅಂತ ಅನಿಸುತ್ತೆ ಕೆಲವೊಂದು ಸಲ. ಹಾಗೆ ಇದೊಂದು ಕಲರ್ ತುಂಬ ಚೆನ್ನಾಗಿತ್ತು, ಯಾರೋ ಕೊಟ್ಟಿದ್ದಂತೆ ಅಮ್ಮಂಗೆ, ನನಗೂ ಇದನ್ನು ಹಚ್ಕೊಡಮ್ಮ ಅಂತ ಹೇಳಿದೆ. ಹಾಗೆಯೇ ನನಗೆ ಅಂತ ಅಮ್ಮ ಈ ಥರ ಮೆಣಸಿನ ಗಿಡನ ಕವರಲ್ಲಿ ಹಚ್ಚಿಟ್ಟಿದ್ದಾರೆ.
ಇದು ಸೂಜ್ಮ ಇದ್ರ ಮೆಣಸೇನಾ?
ಈ ಸಲ ಕಾರ್ ಬರುತ್ತಲ್ವ, ಆವಾಗ ನಾನು ಇದನ್ನು ತಗೊಂಡು ಹೋಗ್ತೀನಿ.
ದೊಡ್ಡ ಮೆಣಸಲ್ಲ, ಮುಳ್ಟು ಕುಣಿ ಬಿದ್ದಾವಲ್ಲ,
ತುಂಬ ಕಾಯಿ ಬಿಡುತ್ತಂತೆ, ಒಂದು ಮೂರ್ನಾಲ್ಕು ಗಿಡ ಇದ್ದರೆ ಮನೆಗೆ ಸಾಕಾಗಷ್ಟು ಕಾಯಿ ಬಿಡುತ್ತೆ ಅಂತ ಹೇಳಿದ್ರು.
ಕ ಅದೆಂತ ಹಾಗೆ ಔಷಧಿ ಹೊಡಿಬೇಕಾ?
ಹಾಗಾಗಿ ಇದನ್ನು ನಾನು ಒಂದು ಸ್ವಲ್ಪ ಗೊಬ್ಬರ ಎಲ್ಲ ಹಾಕ್ಕೊಂಡು ಇಲ್ಲಿಂದನೇ ಒಯ್ತೀನಿ. ಹಾಗೆಯೇ ಅಮ್ಮ ಸೂಜಿ ಮೆಣಸು ಕೊಯ್ಕೊಂಬ ಅಂತ ಹೇಳಿದ್ರು. ಇವತ್ತು ಮಜ್ಜಿಗೆ ಸಾರು ಮಾಡ್ತೀನಿ ಅಂತ ಹೇಳಿದ್ರು. ಸೌತೆಕಾಯಿ ಕೊಯ್ದಿದ್ದೆಲ್ಲ, ಹಾಗೆ ಅಮ್ಮನೂ ಸೌತೆಕಾಯಿ ಕೊಯ್ದು ಇಟ್ಟಿದ್ರು, ಅದಕ್ಕೆ ಅದು ಮಜ್ಜಿಗೆ ಸಾರು ಮಾಡ್ತೀನಿ ಅಂತ ಹೇಳಿದ್ರು.
ನಮ್ಮ ರೇಣುಕಕ್ಕನ ಬಾಯಿ ಏನಕ್ಕೋ ಭಾರಿ ಜೋರು ಕೇಳ್ತಾ ಐತಿ. ಕೇಳೋಣ ಅಂತ ಅನ್ಕೋತೀನಿ, ಮತ್ತು ಸುಮ್ಮನೆ ಆಗ್ತಾಯಿದ್ದೀನಿ. ಏನೋ ಜೋರಾಗಿ ಮಾತಾಡ್ತಾ ಇದ್ದಾಳೆ ಯಾರ ಹತ್ರನೂ. ನಾನು ಹೋಗಬೇಕು ನುಗ್ಗೆ ಸೊಪ್ಪು ಕೊಯ್ಕೊ ಬರೋಕ್ಕೆ, ಹೋಗೋಕ್ಕೆ ಆಗಿಲ್ಲ. ನನ್ನ ಕಂಡ್ರೆ ಬರ್ತಾರೆ ಎಲ್ಲರೂ ಒಂದು ಸಲ. ಇಲ್ಲಿ ರೋಡಲ್ಲಿ ಹೋದರೆ ನಾನು ನೋಡಿದ್ರೆ ಬಂದು ಕುತ್ಕೊಂಡು ನನ್ನ ಹತ್ರ ಒಂದು ಗಂಟೆ ಮಾತಾಡಿ ಹೋಗ್ತಾರೆ. ಸಂಜೆ ಟೈಮಾರು ನಾನು ಬಂದಿದ್ದು ಗೊತ್ತಿಲ್ಲ ಅನ್ಸುತ್ತೆ, ನಾನು ದಿಢೀರಂತ ಬಂದಿರೋದಕ್ಕೆ ಗೊತ್ತಿಲ್ಲ ಅನಿಸುತ್ತೆ, ಹಾಗಾಗಿ ಬಂದಿಲ್ಲ. ಅಮ್ಮ ಸೂಜಿ ಮೆಣಸು ಕೊಯ್ಕೊ ಬಾ ಅಂದ್ರೆ ಕೊಯ್ತಾ ಇದ್ದೀನಿ. ಟೈಮ್ ಬಂದು ಹನ್ನೊಂದು ಕಾಲಾಯಿತು. ಅಮ್ಮ ನೆಲ ಒರೆಸ್ತಾ ಇದ್ದಾರೆ. ನಾನು ಒಂಚೂರು ಎಡಿಟಿಂಗಿಗೆಲ್ಲ ರೆಡಿ ಮಾಡ್ಕೊಂಡೆ. ನಮ್ಮ ಹಳ್ಳಿಗಳಲ್ಲಿ ಒಂಥರ ಚಂದ, ಅಕ್ಕಪಕ್ಕ ಮನೆ ಮಾತಾಡೋದು ಗೀತಾಡೋದು ಒಂಚೂರು ಕೇಳ್ತಿರುತ್ತಾ, ಚ ಒಂಥರ ಚೆನ್ನಾಗಂತ ಅನಿಸುತ್ತೆ. ಟಿ ವಿ ಬೇಕು, ಮೊಬೈಲ್ ಬೇಕು ಅಂತ ಅನಿಸಲ್ಲ. ನಾವು ಯಾರನ್ನಾರು ನೋಡಿದ್ರೆ ಅವರು ಬಂದು ಕುತ್ಕೊಂಡು ಮಾತಾಡ್ತಾರೆ, ಒಂಥರ ಚೆನ್ನಾಗಿರುತ್ತೆ. ಅಮ್ಮ ಶಾಮ್ರ ಮಾಡ್ತಾರೆ. ಇವತ್ತು ರೇವಣಣ್ಣ ಕೆಲ್ಸಕ್ಕೆ ಬಂದಿದ್ದಾನೆ, ಅಡಿಕೆ ಸಸಿ ನಡೋದಿದೆಯಂತೆ ಬಂದಿದ್ದಾನೆ. ಹಾಗಾಗಿ ಅದೇ ಅಮ್ಮ ಸ್ವಲ್ಪ ಹೊಸಬಳಿಗೆ ಹೋಗಿ ಬ್ಯಾಂಕಿಗೆ ಹೋಗಿ ಬರ್ತೀನಿ ಅಂತಿದ್ರು. ಚಿಕ್ಕಪ್ಪನ ಮಗ ಬರ್ತಾನಂತೆ. ನಾನು ಎಡಿಟ್ ಮಾಡ್ಕೋಬೇಕು ವೀಡಿಯೋನ. ಎಡಿಟ್ ಮಾಡಿಕೊಂಡು ನಾನು ಹೋಗಿ ಬರ್ಬೇಕು, ಅವನ ಜೊತೆಗೆ ಹೋಗಿ ಬಂದುಬಿಡ್ತೀನಿ. ಪಾತ್ರೆ ಒಂದು ತೊಳಿತೀನಿ. ಇವತ್ತು ರೇಣುಕಕ್ಕ ಬರ್ತಾಳೀಗ, ಆದರೂ ನಾನು ಒಂದಷ್ಟು ಪಾತ್ರೆಗಳು ತೊಳೆದಿಟ್ಟರೆ ಸರಿಯಾಗುತ್ತೆ. ಹಾಲಿನ ಪಾತ್ರೆಗಳೆಲ್ಲ ತೊಳೆಯಲ್ಲ ನಾನು, ನನಗೆ ಅಜ್ಜಿ ಬಿ ಎಲ್ಲ ತೊಳೆಯೋಕೆ ಇಷ್ಟ ಆಗೋದಿಲ್ಲ. ಬಿಸಿ ನೀರು ಕಾಯಿಸಿಟ್ಟಿದ್ದೀನಿ, ಅವಳು ಬಂದು ತೊಳಿತಾಳೆ. ಒಂದಷ್ಟು ಚೆಂಡು ಹೂವಿನ ಬೀಜ ಮಾಡ್ಕೋಬೇಕು. ಇದು ನನ್ನ ಹತ್ರ ಇತ್ತು, ತುಂಬ ಇತ್ತು, ಈಗಿಲ್ಲ. ಇದು ಹೆರೆ ಕೂಡ ನಟ್ಟರು ಕೂಡ ಚೆನ್ನಾಗಿ ಬರುತ್ತೆ. ನಮ್ಮ ರೇಣುಕಕ್ಕಂದು ಏನು ಗಲಾಟೆ ಕೇಳ್ಕೊ ಕೇಳೋಣ, ಇಲ್ಲಿಂದನೇ ಕೇಳ್ತೀನಿ, ಅಲ್ಲಿಗೆ ಹೋಗಲ್ಲ. ಈಗ ಹೋದ್ರೆ ಮತ್ತೆ ನಾನು ಟೈಮ್ ಆಗಿಬಿಡುತ್ತೆ, ಅಮ್ಮ ಬೈತಾರೆ.
ಬೆಲ್ಲ ಹಾಕ್ತಾರಂತವ್ರು.
ಸಾಸಿವೆ ಮಾಡ್ತಾರ ಮಾರೋ, ಕಾಯಿ ಸಾಸಿವೆ
ಅಲ್ಲ, ಇದನ್ನು ಮಾಡ್ತಾರಂತೆ ಇದು ಅದ್ಭುತ ಜಾನ್ವಿ ಅಮ್ಮ ಅಂತ ಅವತ್ತ.
ಮಜ್ಜಿಗೆ ಸಾರು ಮಾಡೋದು ನಂಗೆ ಗೊತ್ತಿಲ್ಲ, ಸಾಸಿವೆ ಅಂತೂ ಮಾಡ್ತಾರೆ ಮಗ, ನೋಡಿ ಯೂಟ್ಯೂಬಲ್ಲೆಲ್ಲ.
ಆಮೇಲೆ ಬೆಲ್ಲ ಹಾಕ್ತಾರಂತವ್ರು.
ಹಾಂ, ಬೆಲ್ಲ ಹಾಕ್ತಾರೆ ಅವ್ರು.
ಆಮೇಲೆ ಮಜ್ಜಿಗೆ ಮೊಸರು ಇರ್ತದಲ್ಲ, ಬೆಲ್ಲ ಹಾಕ್ತಾರೆ.
ಈ ಸಾರಿಗೂ ಬೆಲ್ಲ ಹಾಕ್ತಾರೆ.
ಆಮೇಲೆ ಇದನ್ನ ಹಾಕ್ತಾರಂತೆ, ಇದು ಇಳಿಸಿ ಮೊಸರು ಹಾಕೋದಂತ ಅವರು. ಒಣಗಕ್ಕೆ ಅಂತ ಹೇಳಿ ಸುತ್ತೋದಿಲ್ಲ, ಬೇಯಿಸೋದಿಲ್ಲ ಅಂತ ಅವರು.
ರೇಣುಕಾ ಮಜ್ಜಿಗೆ ಸಾರು ಅನ್ನೋದು ಬರೆಯಕ್ಕಿಲ್ಲ.
ಎಂತಕ್ಕ? ಹಾ, ಅವ್ನು ಬೇಕಂತೆ ಹೊಡಿತೈತಿ ಹೊಡಿತೈತಿ ಅಂತ. ಅಲ್ಲ, ಒಂಚೂರು ಹಂಗೆ ಬಿಸಿ ಮಾಡಿ ನಾವು ಕುದಿಸ್ತೀವಲ್ಲ, ನಾವು ಕುದಿಸಿದ್ರೆ ಒಡೆದ ಹೋಗ್ತದೆ. ಅದೇ ಮತ್ತೆ ಖಾರಾನ ಚೆನ್ನಾಗಿ ಬೇಯಿಸ್ಕೋಬೇಕಷ್ಟೇ. ಖಾರ ಬೇಯಿಸ್ಬೇಕು, ಹಸಿ ವಾಸನೆ ಹೋಗೋ ತನಕ. ಅದೇ.
ಟೈಮ್ ಬಂದು ಒಂದೂವರೆ ಆಗಿದೆ, ಸ್ನಾನ ಆಗಿಲ್ಲ. ಇನ್ನೂ ರೇಣುಕಕ್ಕ ಬರ್ತಾಳೆ ಅಂತ ನಾನು ನಮ್ಮಮ್ಮ ಅಂದಿದ್ರ, ಅಮ್ಮ ಕಡುಬು ಕೂಡ ಜಾಸ್ತಿ ಮಾಡಿದ್ರಿ ಅಂತಕ್ಕಮ್ಮ ಇಷ್ಟು ಮಾಡಿದ್ರಿ ಅಂದರೆ ರೇಣುಕಾ ಬರ್ತಾಳೆ ಅಂದರು. ಅವಳು ಬಂದಿಲ್ಲ. ನಾನೇನು ಮಾಡಿದೆ, ಬೇಕಾದಷ್ಟು ಪಾತ್ರೆಗಳು ಮಾತ್ರ ತೊಳ್ಕೊಟ್ಟೆ ಅಮ್ಮಂಗೆ. ಅದು ಹಾಲು ಮೊಸರಿಂದೆಲ್ಲ ಪಾತ್ರೆಗಳು ನಾನು ತೊಳಿಲಿಲ್ಲ, ಅದು ಬಿಸಿನೀರು ಹಾಕಿ ತೊಳಿಬೇಕಾ. ಹಾಗಾಗಿ ರೇವಣ್ಣಣ್ಣ ಕೆಲ್ಸಕ್ಕೆ ಬಂದಿದ್ದಾನೆ, ಅವನು ಈಗ ಊಟಕ್ಕೆ ಕರೆದೆ, ಅವನು ಊಟಕ್ಕೆ ಬಂದ. ಈಗ ನಾನು ಕೂಡ ಸ್ನಾನ ಮಾಡಬೇಕು. ನಾನೇನು ಅನ್ಕಂಡೆ ಅಂದರೆ, ತಮ್ಮ ಅಮ್ಮ ಇದಕ್ಕೆ ಹೊಸಬಳೆಗೆ ಹೋಗ್ತಾರಲ್ವ, ವೀಡಿಯೋನ ಅಪ್ಲೋಡಿಗೆ ಹಾಕಿ ಕೊಟ್ಟರೆ ಅಲ್ಲಿ ಹೋದಾಗ ವೀಡಿಯೋ ಅಪ್ಲೋಡ್ ಆಗುತ್ತೆ, ಮತ್ತು ನಾನೇನು ಹೋಗೋ ಅವಶ್ಯಕತೆ ಇರಲ್ಲ ಅಂತ ಕುತ್ಕೊಂಡು ವೀಡಿಯೋ ಎಡಿಟ್ ಮಾಡಿದ್ದೀನಿ. ಇಲ್ಲಿ ಇಷ್ಟೋ ತನಕ ಒಂದೂವರೆ ಆಯಿತು, ಹನ್ನೊಂದುವರೆಗೇನೋ ಕುತ್ಕೊಂಡವಳು ಈಗ ವೀಡಿಯೋ ಎಡಿಟ್ ಮಾಡಿ ಆಯಿತು. ಅಮ್ಮನೂ ಬೇಗ ಕೆಲಸ ಮಾಡಿಕೊಂಡು ಅವ್ನು ಬರ್ತಾನೆ ಅಂತ ಕಾಯ್ತಾ ಇದ್ದಾರೆ, ಅವ್ನು ಇಷ್ಟೊತ್ತಾದರೂ ಬಂದಿಲ್ಲ. ಈಗ ಅದೇ ಫೋನ್ ಮಾಡ್ಬೇಕು, ಎಲ್ಲಿದೆಯಾ ಏನು ಎತ್ತ ಅಂತ ಹೇಳಿ. ಇವತ್ತಾದರೂ ಹಳೆ ಮನೆಗೆ ಹೋಗಬೇಕು. ನಿನ್ನೆನೇ ಹೋಗಿಲ್ಲ, ಚಿಕ್ಕಮ್ಮಲ್ಲಿ ದೇವಸ್ಥಾನದಲ್ಲಿ ಕೇಳ್ತಾ ಇದ್ರೆ ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ. ನಿನ್ನೆ ಬಂದೆ, ಎಡಿಟ್ ಮಾಡಿದೆ, ಅಲ್ಲಿಗೆ ಹೋದೆ, ಹಾಗೆ ಮತ್ತೆ ಅಲ್ಲಿಗೆ ಹೋದೆ, ಹಾಗಾಗಿ ಹೋಗೋಕ್ಕಾಗೇ ಇಲ್ಲ. ಹಾಗಾಗಿ ಇವತ್ತು ಸಂಜೆ ಹೋಗಬೇಕು. ಆವಾಗ ಏನು ಮಾಡ್ತಿದ್ವಿ ಗೊತ್ತಾ, ಊರಿಗೆ ಬಂದರೆ ಎರಡೆರಡು ಸಲ ಹೋಗ್ತಾ ಇದ್ವಿ ಹಳೆ ಮನೆಗೆ. ಬೆಳಗ್ಗೆ ಒಂದು ಸಲ ಹೋಗ್ತಾ ಇದ್ವಿ, ಸಂಜೆ ಒಂದು ಸಲ ಹೋಗ್ತಾ ಇದ್ವಿ. ಈಗ ಒಂದು ಸಲ ಹೋಗೋಕ್ಕೂ ನಮ್ಮ ಮನೆ ಬರೋಕೆ ಆಗ್ತಾ ಇಲ್ಲ, ಹಂಗಾಗ್ಬಿಟ್ಟಿದೆ. ನಾವು ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀವಿ ಇಲ್ಲಿ. ಅದೇ ಈಗ ಸ್ನಾನ ಮಾಡಿ ಒಂದು ಊಟ ಮಾಡಿ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಏನು ನಮ್ಮ ಅಡುಗೆ ಮಾಡಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ. ನಮ್ಮಮ್ಮ ಏನು ಅವಾಗಿಂದ ಅಡುಗೆ ಮನೇಲಿ ದಡ ಬಡ ಮಾಡ್ತಾ ಇದ್ದಾರೆ. ನಾನು ಊರಿಗೆ ಹೋದಾಗ ಮಜ್ಜಿಗೆ ಕಡಿಯೋದು ವಿಡಿಯೋ ಮಾಡಿ ಅಂದಿದ್ರು, ಇವತ್ತು ಮಾಡೋಣ ಅನ್ಕೊಂಡಿದ್ದೆ, ಮಾಡೋಕ್ಕೂ ಆಗಿಲ್ಲ. ನೋಡ, ನಾಳೆ ಕಡಿದ್ರೆ ನಾಳೆ ಮಾಡ್ತೀನಿ. ನನಗೆ ಇದು ಬಿಸಿ ನೀರು ಬೇಕು, ಹಾಗಾಗಿ ಅಮ್ಮ ಬಕೆಟಲ್ಲಿ ಬಿಸಿ ನೀರು ಬಿಟ್ಟು ಇಟ್ಟಿದ್ದಾರಂತೆ. ಅನಲ್ಲಿ ಸಣ್ಣ ಬರೋದಕ್ಕೆ ಬಿಸಿ ನೀರು ಬಿಟ್ಟು ಇಟ್ಟಿದ್ದಾರೆ. ಈಗ ಹೋಗಿ ಸ್ನಾನ ಮಾಡಿ ಮುಗಿಸ್ಕೊಂಡು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳೋದು, ಮತ್ತೊಂದು ವಿಡಿಯೋ ಎಡಿಟ್ ಮಾಡೋದು ನೋಡ್ಕೊತೀನಿ. ಅದೇ ಮೊಬೈಲ್ ಚಾರ್ಜಿಗೆ ಹಾಕಿದ್ದೀನಿ, ಈಗ ಚಾರ್ಜು ಇಲ್ಲ, ಎಡಿಟ್ ಮಾಡ್ತಾ ಇದ್ದಲ್ಲ ಹಾಗಾಗಿ ಅಷ್ಟೇ. ಈಗ ಸ್ನಾನ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಇಲ್ಲ ಈಗ ತೋರಿಸ್ತೀನಿ ಅಮ್ಮ ಏನು ಅಡುಗೆ ಮಾಡಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ. ಓ, ನಮ್ಮಮ್ಮ ಏನೋ ಸ್ವಯಂ ಸುಟ್ಟು ಅನ್ನಿಸ್ತಾ ಇದ್ದಾರೆ. ನಾನು ಅವಾಗೆಲ್ಲ ಏನೂ ಊಟಕ್ಕೆ ಬರೀ ಅನ್ನ ಉಪ್ಪಿನಕಾಯಿ ಒಂದೇ ಅಲ್ಲ, ನಮಗೇನಾದರೂ ತುಂಬ ಐಟಮ್ಗಳು ಬೇಕಿತ್ತು. ಮದುವೆ ಆದಮೇಲೆ ಏನಂದರೆ ಏನಿದ್ರೂ ನಡೆಯುತ್ತೆ, ನನಗೆ ಏನೂ ಮಾಡ್ಕೊಳಲ್ಲ ಒಂದೊಂದು ದಿನ. ಅನ್ನ ಸಾರು ನಮ್ಮನೆಯವ್ರು ಇಲ್ಲ ಅಂದ್ರಂತೂ ನಾನು ಅನ್ನ ಸಾರು ಮಾಡ್ಕೊಳಕ್ಕಲ್ಲ, ಬಿಸಿ ಅನ್ನ ಮೊಸರು ಹಾಕೊಂಡು ಊಟ ಮಾಡಿಬಿಡ್ತೀನಿ. ಎಷ್ಟು ವ್ಯತ್ಯಾಸ ಆಗುತ್ತೆ ಅಂತ ನನಗೆ ಅದೇ ಯೋಚನೆ ಮಾಡ್ತಾ ಇದ್ದೆ. ನಾನು ನಂಚ್ಕೊಳ್ಳೋಕೆ ಏನೂ ಇಲ್ದಿದ್ರೆ ನಾನು ಊಟನೇ ಮಾಡ್ತಿರ್ಲಿಲ್ಲ, ಆ ಥರದೊಳಗೆ ನಂಗೆ ಸ್ವಲ್ಪ ವೆರೈಟಿ ಜಾಸ್ತಿ ಬೇಕಿತ್ತು. ಇವಾಗ
ನಾನು ಸ್ನಾನಕ್ಕೆ ಹೊರಟಿದ್ದೆ, ಅಮ್ಮ ಮುಂಚೆ ಸ್ನಾನ ಮಾಡಿದರು, ನೀನೇ ಮಾಡಮ್ಮ ಫಸ್ಟು ಅಂತ ಹೇಳಿದೆ. ಯಾಕಂದರೆ ನಾನು ಸ್ವಲ್ಪ ವೀಡಿಯೋದ ಎಡಿಟಿಂಗು ಅದು ಇದು ಇತ್ತಲ್ವ, ಅದೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡೋಣ ಅಂತ. ರೇವಣ್ಣಣ್ಣ ಕೂಡ ಇವತ್ತು ಕೆಲಸಕ್ಕೆ ಬಂದಿದ್ದ. ಮನೆ ಹತ್ರ ಅಡಿಕೆ ಸಸಿ ನೆಡೋದಿತ್ತು, ಹಾಗಾಗಿ ಅವನು ಅಡಿಕೆ ಸಸಿ ನೆಡ್ತಾ ಇದ್ದ.
ಅವನನ್ನು ಊಟಕ್ಕೆ ಕರಿ ಅಂತ ಹೇಳಿದ್ರು ಅಮ್ಮ. ನಾನು ಅವನನ್ನು ಊಟಕ್ಕೆ ಕರೆದ್ಬಿಟ್ಟು ನಾನು ಸ್ನಾನಕ್ಕೆ ಹೋದೆ. ನನ್ನ ಫೇವ್ರೇಟ್ ಸಾರಿದು ಮಜ್ಜಿಗೆ ಸಾರು. ಅಮ್ಮನ ಕೈಯಲ್ಲಿ ನಂಗೆ ಮಜ್ಜಿಗೆ ಸಾರು ಹಶಾಂಬ್ರ ಅದೆರಡು ಬಿಟ್ಟರೆ ಬೇರೆ ಊಟ ಮಾಡಬೇಕು ಅಂತ ಅನ್ಸೋದೇ ಇಲ್ಲ. ಮನೆಗೆ ಬಂದಾಗ ನಂಗೆ ಬೇಳೆ ಸಾರು ಇಲ್ಲಿ ಬಂದಾಗ ನಾನು ಊಟ ಮಾಡೋದೇ ಇಲ್ಲ, ತುಂಬ ಕಡಿಮೆ. ಮಾಡಿದಾಗ ಒಂದು ಸ್ವಲ್ಪ ಊಟ ಮಾಡ್ತೀನಿ, ಇಲ್ಲಾಂದರೆ ಮೊಸ್ ಮಜ್ಜಿಗೆ ಹಾಕ್ಕೊಂಡು ಊಟ ಮಾಡಿಬಿಡ್ತೀನಿ. ನನಗೆ ಈ ಮಜ್ಜಿಗೆ ಸಾರು ಹಶಾಂಬ್ರ ಅದೆರಡು ಇಷ್ಟ ಆಗುತ್ತೆ. ಹಾಗೆ ಅನ್ನ, ನಾನಿದು ಮೊಸರು ಅಂತ ಅಂದ್ಕೊಂಡೆ. ಅಮ್ಮ ಈಗ ಎರಡು ಎಮ್ಮೆ ಕೊಡೋದಕ್ಕೆ ಎರಡು ಪಾತ್ರೆಯಲ್ಲಿ ಹಾಲನ್ನು ಕಾಯಿಸ್ತಾರೆ. ಮಜ್ಜಿಗೆಗೆ ಅದೇ ಉಪ್ಪು ಹಾಕು ಅಂತ ಹೇಳ್ತಾ ಇದ್ದರು. ನನಗೆ ಮಜ್ಜಿಗೆ ಹೆಂಗಿರ್ಬೇಕಂದ್ರೆ ತೆಳುವೂ ಇರಬೇಕು. ನೀರಿಗೆ ಒಂದು ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ನಾನು ಉಪ್ಪು ಹಾಕ್ಕೊಂಡು ಕುಡಿತೀನಿ. ಒಂದು ಮಜ್ಜಿಗೆ ಕಡ್ದಿದ್ದಾರಂತೆ, ಇನ್ನೊಂದು ಮಜ್ಜಿಗೆ ಕಡ್ದಿಲ್ಲ, ಇದನ್ನು ಕೊನೆಗೆ ಕಡಿತೀನಿ ಅಂತ ಹೇಳ್ತಾ ಇದ್ದರು. ಹಾಲು ಜಾಸ್ತಿ ಇರುತ್ತಲ್ವ, ಹಾಗಾಗಿ ಎರಡೆರಡು ಸಲ ಮಜ್ಜಿಗೆನ ಕಡಿತಾರೆ. ಹಾಗೆ ಅಮ್ಮ ರೇವಣ್ಣಂಗೆ ಊಟ ಹಾಕಿದ್ರು. ಇವಾಗ ನಾನು ಅಮ್ಮ ಊಟನ ಮಾಡ್ತಾ ಇದ್ದೀವಿ. ಹಾಗೆ ತವ್ರ ಮನೇಲಿ ಕಳೆದ ಸುಂದರ ಕ್ಷಣದ ವೀಡಿಯೋಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. I hope ನಿಮಗೆಲ್ಲ ತುಂಬಾ ಇಷ್ಟ ಆಗಿರುತ್ತೆ ಊರಿನ ವೀಡಿಯೋಗಳು. ನಾನು ಹಾಗೆ ಮಾತಾಡಿ ಊರಿನ ವಾತಾವರಣ ಸ್ವಲ್ಪ ಸ್ವಲ್ಪ ತೋರಿಸಿದ್ರೂ ತುಂಬ ಇಷ್ಟ ಆಗುತ್ತೆ. ಅದಕ್ಕೇ ನಾನು ಊರಿಗೆ ಬಂದಾಗ ಸ್ವಲ್ಪ ವೀಡಿಯೋಗಳನ್ನ ಜಾಸ್ತಿ ಮಾಡ್ಕೊತೀನಿ. ಯಾವಾಗಲೂ ಲೇಟಾಗಿ ವೀಡಿಯೋನ ಪಬ್ಲಿಷ್ ಮಾಡ್ತಾಯಿದ್ದೆ, ಆದರೆ ಈ ಸಲ ತುಂಬ ಬೇಗ ವೀಡಿಯೋನ ಹಾಕ್ತಾಯಿದ್ದೀನಿ. ಈಗ ಊಟ ಮಾಡಿಬಿಟ್ಟು ಆಮೇಲೆ ಮತ್ತೆ ವೀಡಿಯೋ ಪೋಸ್ಟಿಗೆ ಹೋಗಬೇಕು. ಸಂಜೆ ಸ್ವಲ್ಪ ಹಳೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಇದಾದ ನಂತರ ಕಂಟಿನ್ಯೂ ಮಾಡ್ತೀನಿ. ನಾಳೆ ವೀಡಿಯೋದಲ್ಲಿ ಸಿಗ್ತೀನಿ ಮತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ನಾಳೆ ಒಂದು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.